ಮನೆ ತಣ್ಣೆ ಕೇಳಕ್ಕೆ ದಪ್ಪಗೆ ಹಚ್ಬೇಕು ಹೇಳಿ. ಹಾ, ಹಾಂಗ್ ಅಟ್ಟು ದಪ್ಪಗಿರ್ಬೇಕು ಅದು ಅಲ್ಲ.
ಮತ್ತೆ ನೀ ಕೊಡ್ಬೇಕೇನು?
ಹಾಗೆ ನಮ್ಗೆ ಅದೊಂಥರ ಹಳ್ಳಿ ಲೈಫಲ್ಲಿ ಇದ್ರೆ ಚೆನ್ನಾಗಿರೋದು. ಹಾಗಾಗಿ ಇವತ್ತು ಫ್ರೆಂಡ್ಸ್ ಅಡಿಕೆ ಮರಕ್ಕೆಲ್ಲ ರೋಗ ಬರ್ತದೆ ನೋಡಿ, ಎಲೆ ಚುಕ್ಕೆ ರೋಗ ಮತ್ತು ಬೆಂಕಿ ರೋಗ ಈ ಥರದ್ದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋಣ, let's go. Okay friends, ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡ್ದೇನೆ ಒಂದು 4-5 ದಿನ ಆಗ್ಬಿಡ್ತು. ಹಾಗೇನೆ ಕೆಲಸಗಳೆಲ್ಲ ಜಾಸ್ತಿ ಇದೆ ದಿನ ಹಾಗೆ ಆಗ್ತದೆ. ಹಾಗೆಯೇ ನಮ್ಮದು ಏನು ಬಾತ್ರೂಮ್ ಮತ್ತು ಕಿಚನ್ ಒಂದು ಅಲ್ಟ್ರೇಷನ್ ವರ್ಕೆಲ್ಲ ಆಗ್ತಿತ್ತಲ್ಲ, ಅದನ್ನು ಕೂಡ ಸ್ಟಾಪ್ ಮಾಡಿದರು. ಹಾಗಾಗಿ ನನಗೆ ಸ್ವಲ್ಪ ಗಿಡ ನೆಡೋದು, ಬಸಳೆ ನೆಡೋದು, ತರಕಾರಿ ಗಿಡ ನೆಡೋದು, ಇದೆಲ್ಲ ಸುಮಾರಷ್ಟು ಕೆಲಸ ಇತ್ತು. ಮತ್ತು ಮನೆಯದ್ದು ಸುಮಾರು ಕೆಲಸ ಎಲ್ಲ ಇತ್ತು. ಹಾಗಾಗಿ ವ್ಲಾಗನ್ನು ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ದಿನ ಟೈಲ್ಸ್ ಗಳನ್ನೆಲ್ಲ ತಂದಾಗಿದೆ. ಇವತ್ತಿನ ದಿನ ಅದರದ್ದು ಎಲ್ಲ ಫಿಟ್ಟಿಂಗ್ ಕೆಲಸ ನಡೀತಾ ಉಂಟು. ಹಾಗೆ ಏನೇನು ಕೆಲಸ ಆಗ್ತದೆ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ನೀವು ಕೂಡ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. ಹಾಗೆ ಬನ್ನಿ ಆಯಿತಾ. ನಿನ್ನೆಯಿಂದ ಜೋರು ಗಾಳಿ ಮತ್ತು ಚಳಿನೂ ಕೂಡ ಉಂಟು, ಗಾಳಿನೂ ವಿಪರೀತ. ಇವತ್ತು ಫ್ರೆಂಡ್ಸ್ ಅಡಿಕೆ ಮರಕ್ಕೆಲ್ಲ ರೋಗ ಬರ್ತದೆ ನೋಡಿ, ಎಲೆ ಚುಕ್ಕೆ ರೋಗ ಮತ್ತು ಬೆಂಕಿ ರೋಗ ಈ ಥರದ್ದು. ನಮ್ಮ ಪಂಚಾಯತ್ ಅವರು ಇವತ್ತಿನ ದಿನ ಅದಕ್ಕೆ ಕೆಲವೊಂದಿಷ್ಟು ಮುನ್ಸೂಚನಾ ಕ್ರಮ ಮತ್ತು ಅದನ್ನು ತಡೆಗಟ್ಟುವಂಥ ಕ್ರಮಗಳನ್ನೆಲ್ಲ ತಿಳಿಸ್ತಾರಂತೆ. ಅದಕ್ಕೆ ತಜ್ಞರೆಲ್ಲ ಬರ್ತಾರಂತೆ, ಕೃಷಿ ತಜ್ಞರು. ಹಾಗೆ ದಾದ ಹೋಗ್ತಾ ಇದ್ದಾರೆ ನಮ್ಮ ಮನೇಲಿ ಇವತ್ತು ಕೆಲಸಗಳಿದ್ರೂ. ನೋಡೋಣ ಬರ್ತದಾದ ನಮಗೆ ಏನೇನು ಇದರ ಬಗ್ಗೆ ಕ್ರಮಗಳನ್ನೆಲ್ಲ ಹೇಳ್ತಾರೆ ಅಂತ. ಸೊ ದಾದ ಹೊಂಟಿದ್ದಾರೆ ನಮ್ಮ ಮನೆಯಿಂದ. ಈಗ ಬೆಳಿಗ್ಗೆನೇ ಉಂಟು ಇದು ಮೀಟಿಂಗ್. ನಿಮಗೆ ಏನೇನು ಐಟಮ್ ಎಲ್ಲ ತಂದಿದ್ದೀವಿ ಅಂತೆಲ್ಲ ತೋರಿಸ್ತೀವಿ. ನಿನ್ನೆ ದಿನಕ್ಕೆ ತಂದಿದ್ದು. ಈಗ ನೋಡಿ ಅಮ್ಮ ಇಲ್ಲಿ ಹಸಿ ಕೊಯ್ತಿದ್ದಾರೆ. ಮಷಿನ್ ಉಂಟು, ಮಷಿನಲ್ಲಿ ಅಮ್ಮನಿಗೆ ಕೊಯ್ಯಕ್ಕೆ ಬರೋದಿಲ್ಲ ಅಂತ ಕತ್ತಿಯಲ್ಲಿ.
ಸೊ ಐಟಮ್ ನೋಡಿ, ಇದೆಲ್ಲ ಟೈಲ್ಸ್ಗಳು, ಇದೆಲ್ಲ ಟೈಲ್ಸ್ ಫ್ರೆಂಡ್ಸ್. ಅದು ಗ್ರನೈಟು, ಇದೆಲ್ಲ ಬೇಸಿನ್ಸ್ ಎಲ್ಲ ಉಂಟು. ಯಾವುದೀಗ ಅಂದಾಜಾಗೋದಿಲ್ಲ. ನಿನ್ನೆ ಫುಲ್ ಒಂದು ಗಾಡಿ ಲೋಡ್ ಬಂದಿದೆ ಸಿಮೆಂಟ್ ಹೀಗೆ ಎಲ್ಲ. ನಿನ್ನೆ ದಿನ ಈ ಗಿಡಗಳನ್ನೆಲ್ಲ ನೆಟ್ಟಿದ್ದೆ, ಹೀರೆ ಗಿಡ. ಹೊಸದು ತಾಮ್ರದ ಹಂಡೆ ತಂದಿದ್ವಿ ಆಯ್ತಾ. ನಮ್ಮದು ಹಳೇದು ಇದೇ ಥರನೇ ಆಗಿತ್ತು. ಅದು ಹೋಯ್ತು ಫ್ರೆಂಡ್ಸ್, ಸುಮಾರು ಒಂದು 10-15 ವರ್ಷ ಆಗಿತ್ತು. ಹಾಗೆ ನಿನ್ನೆ ಅದನ್ನು ಸೇಲ್ ಮಾಡಿ ಇವತ್ತಿನ ದಿನ ಅಂದರೆ ನಿನ್ನೆ ದಿನ ತಂದಾಗಿದೆ. ಇದು ಬಂದು 13 ಕೆಜಿ ಉಂಟು. 1 ಕೆಜಿಗೆ 1300 ರೂಪಾಯಿ. 13 ಕೆಜಿ ಉಂಟು ನೋಡಿ. ಫ್ರೆಂಡ್ಸ್, ಇಲ್ಲೆಲ್ಲ ತೋರಿಸೋ ರೀತಿ ಅಂತೂ ಇಲ್ಲವೇ ಇಲ್ಲ, ಆದರೂ ಕೂಡ ತೋರಿಸುವ ಅಂತ. ಫುಲ್ಲೊಂದು ಈ ಥರ ಆಗಿದೆ.
ಮತ್ತೆ ನೀ ಕೊಡ್ಬೇಕೇನು?
ಮತ್ತೊಂದು ಕೊಡ್ಬೇಕು.
ಇದ್ ಬಗ್ಗೆ ಜಾಗ ಸಿಗ್ತದೆ ಇದು ಚೌಕೋಲೆ.
ಹೋಗುದೋಗೋದು ಕಡಿಮೆ ಮತ್ತೆ.
ಸೋಗುದು ಹೋಗುದಿಲ್ಲ.
ಹ್ಮ್.
ಅಲ್ಲೆಲ್ಲ ಒಂದು ಸಣ್ಣ ಟೈಲ್ಸ್ ಪೀಸ್ ಇದ್ರು ಕೊಡು, ಇಲ್ಲಿ ಹೊಡ್.
ಇವತ್ತಂತ ಫ್ರೆಂಡ್ಸ್ ಟೈಮ್ ಅಂತೂ ಎಷ್ಟು ಬೇಗ ಓಡುತ್ತೈತೆ ಅಂತಂದ್ರೆ ಹೇಳೋದಕ್ಕಾಗೋದಿಲ್ಲ. 10 ಗಂಟೆ ಮೇಲೆ ಆಯಿತು. ನಾನೇನು ಕಚ್ಕೊಡ್ಲಿಕ್ಕೆ ಹೋಗಲಿಲ್ಲ, ಹೋಗ್ಬೇಕೀಗ. ಅಡುಗೆ ಕೆಲಸ ಈ ಥರದ್ದೆಲ್ಲ ಬೆಳಿಗ್ಗೆನೇ ಮುಗಿಸ್ಕೊಂಡು ಬಿಟ್ಟಿದ್ವಿ. ಈಗೇನಿದ್ರು ಅವ್ರಿಗೆ ಚಹಾ ಮಾಡ್ಕೊಡೋದಷ್ಟೇ. ಹಾಗೆ ಕೋಳಿ ಸಾರೆಲ್ಲ ಮಾಡಿದ್ವಿ ಇವತ್ತು, ನಿಮ್ಮ ಕೆಲಸದವರೆಲ್ಲ ಇದ್ದಾರೆ ಅಂತ. ಮತ್ತು ನಾವು ಈ ಸರಿನೂ ಕೂಡ ತಾಮ್ರ ಹಂಡೆಗೇನೆ ತಗೊಂಡ್ವಿ. ಎಲ್ಲರೂ ಹೇಳ್ತಿದ್ರು ಬಾಯ್ಲರ್ ತಗೊಳ್ಳಿ, ಗೀಝರ್ ಹಾಕ್ಸ್ಕೊಳ್ಳಿ, ಹಾಗೆ ಹೀಗಂತೆಲ್ಲ. ಅದೆಲ್ಲ ಬೇಕು ಈಗಿನ ಕಾಲದಲ್ಲಿ. ಅಂದರೆ ಇನ್ನೂ ಕೂಡ ಕಟ್ಟಿಗೆ ಮಾಡ್ತಿದ್ರೆ ಕೆಲಸ ಬೇರೆ, ಮತ್ತು ಕಟ್ಟಿಗೆ ಕೂಡ ಸಿಗೋದಿಲ್ಲ. ಈ ಥರದೆಲ್ಲ ಸಮಸ್ಯೆ ಇರ್ತದೆ. ಆದ್ರೂ ತಾಮ್ರ ಹಂಡಿ ನೀರಿನ ಬಿಸಿ ನೀರಿನ ಸ್ನಾನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನಮ್ಗೆ ಅದೊಂಥರ ಹಳ್ಳಿ ಲೈಫಲ್ಲಿ ಇದ್ದರೆ ಚೆನ್ನಾಗಿರೋದು. ಹಾಗಾಗಿ ನಾವು ಕೂಡ ಈ ವರ್ಷ ಅದೇ ತಗೊಂಡಿದ್ದೀವಿ. ಇನ್ನು ಕರೆಂಟಿನ ಸಮಸ್ಯೆ ಎಲ್ಲ ನಮ್ಮೂರಲ್ಲೆಲ್ಲ ಇದ್ದೇ ಇರ್ತದೆ. ಹಾಗಾಗಿ ಅದಕ್ಕೆ ಅವಲಂಬಿತರಾದರೆ ನಮಗೆ ಕಷ್ಟ ಆಗ್ತದೆ. ಹಾಗಾಗಿ ಕಟ್ಟಿಗೆ ಒಲೆ ಮತ್ತು ತಾಮ್ರ ಹಂಡಿಯನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಕೆಲಸ ನಡೀತಾ ಉಂಟು. ಹಾಗೆ ಫುಲ್ ಎಲ್ಲನೂ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಆಯಿತಾ. ಫ್ರೆಂಡ್ಸ್, ನಮ್ಮ ಅಣ್ಣ ಪಣ್ಣ ಒಂದು ಐಡಿಯಾ ಕೊಟ್ಟಾರೆ, ಅದನ್ನು ಮಾಡ್ತಾ ಇದ್ದೀವಿ. ಇದು ಎಂಥದಮ್ಮ, ಸೇಡಿ ಮತ್ತು ಬೆಲ್ಲ ಮಿಕ್ಸ್ ಮಾಡ್ಯಾರು. ಅದಾದಮೇಲೆ ಈಗ ಹುತ್ತದ ಮಣ್ಣನ್ನು ತಕೊಂಡು ಬಂದು ಹಾಕಿ ಅಮ್ಮ, ಸಾಕು, ಕರಗ್ತದೆ ಅದು.
ಇದಕ್ಕೆ ಹಾಕಿ ಕರಡಿ ಸಾಕೆ, ದಪ್ಪ ಆಗೋಯ್ತದೆ. ಇದ್ರಲ್ಲಿ ರಾಶಿ ಹಾಕ್ಬೇಕಲ್ಲಮ್ಮ ಅದು. ಒಂದು ಕಡ್ಡಿ ತಕ ಹಿಂಗೆ ಹಿಂಗೆ ಮಾಡಿದ್ರೆ ಆಯ್ತಿತ್ತು. ತಾಮ್ರ ಹಂಡೆಯ ಬಂಡಿಗೆ ಹಾಕಿದ್ರೆ ಚಲೋ ಬಾಳಿಕೆ ಬರ್ತದೆಯಂತೆ. ಹಂಗಾಗಿ ಮಾಡಿ ಹಿಂದಿನ ಕಾಲದವರೆಲ್ಲ ಇದೇ ಥರ ದಪ್ಪಗೆ ಹಚ್ತಿದ್ರಂತೆ. ನಾವೊಂದು ಸ್ವಲ್ಪ ತೆಳ್ಳಗೆ ಮಾಡಿ ಹಚ್ತೇವೆ. ಗಾಳಿ ನೋಡಿ ಗಾಳಿ.
ನೀರ್ ಬೇಕು.
ಕಾಣ್ತದೆ ಅದು ಬಿಡುದಿಲ್ಲ.
ಆ
ಬಡ್ಡಿ ಏನೋ ಬಡ್ಡಿ ಕಾಣ್ತದೆ ಅಂದೆ.
ನೀರ್ ಬೇಕಾ ಮೇತನ?
ದಪ್ಪಗಿರ್ಲಿ ಅಮ್ಮ. ಮನೆ ತಣ್ಣ ಕೇಳಕ್ಕೆ ದಪ್ಪಗೆ ಹಚ್ಬೇಕು ಹೇಳಿ. ಹಾ, ಹಾಂಗಟ್ಟು ದಪ್ಪಗಿರ್ಬೇಕು ಅದು ಅಲ್ಲ. ಬಂಡಿಗೆ ಗನ್ನ ಹಾಕ್ಬೇಕು.
ಇದು ಬಾಯ್ಕಟ್ಟು.
ನನ್ ಲೆಕ್ಕ ಒಂದು ಮುಟ್ಟಿ ಕಡ್ರೆ ಸರಿ ಐತೈತೇನ. ಮನೆ ತಣ್ಣ ಎಟ್ಟು ದಪ್ಪಗೆ ಹಚ್ಬೇಕ ನೋಡ.
ಒಂದು ಕಾಲು ಇಂಚು ಬರ್ಬೇಕಪ್ಪ.
ಹಾ ನೋಡಿದ್ಯಾ, ನಾ ಹೇಳಿಲ್ಲ.
ಓ, ಕಾಲಿಂಚೆಲ್ಲ ಇಲ್ಲ.
ತೆಳ್ಳಗಂಟು ಮಾಡಿದೆ, ದಪ್ಪ ಮಾಡೋಕೆ ದಪ್ಪ ಇದೆ. ಅದನ್ನ ದಪ್ಪ ಮಾಡ್ಕೊಬೇಕು. ಎಂತ ಹಾಕಿದೆ ಅದಕ್ಕೆ?
ಸೇಡಿ.
ಎಲ್ಲ ಸೇಡಿ ಉತ್ತಿನ ಮಣ್ಣು.
ಅದೇ ಮತ್ತೆ ದಪ್ಪ ಇರ್ಬೇಡ, ಅದು ದಪ್ಪ ಮಾಡಿ ಯಾವ.
ಅದೇ ಒಂದ್ ಕಾಲು ಇಂಚಾರು ಇರ್ಬೇಕು ದಪ್ಪ. ನಾ ಹೇಳ್ದೆ ಒಂದ್ ಮುಟ್ಟಿಲ್ ಕೈಡು ಹೇಳಿ. ನೋಡಿ ನಮ್ಮ ಹುಲಿ. ಏಯ್ ಬಾರ, ಬೆಳಗಿನಿಂದ ಏನ್ ಮಾಡ್ರು ಸಿಕ್ಕೋದಿಲ್ಲ. ಕಿಟ ಓ ಕಿಟ. ಈ ಅಮ್ಮಂದು ಹಂಡಿಗೆ ಹಚ್ಚಾಯ್ತು. ಸಾಕಂತೆ ಅಮ್ಮ. ರಾಶಿ ದಪ್ಪಗೆ ಹಚ್ಚಿದ್ರೇನ ನೀರ್ ಕಾಯೋದಿಲ್ಲಂತೆ. ಕಲ್ಲ ಅದು ಮಣ್ಣೆಯ. ಸಾಕು ಕೋಲಾಹಲ.
ಇವತ್ತಿನ ದಿನ ಕೆಂಪು ಬಸಳೆಯನ್ನ ನೆಡ್ತಾ ಇದ್ದೀನಿ. ಹಾಗೆ ಮೊನ್ನೆ ವಿಡಿಯೋದಲ್ಲಿ ನಾನು ಬಸಳೆ ನೆಡುವಾಗ ಗೊಬ್ಬರಗಳನ್ನೆಲ್ಲ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ಅನ್ನೋದೆಲ್ಲ ತೋರಿಸಿದ್ದೆ ನೋಡಿ, ಅದೇ ರೀತಿನೇ. ಮತ್ತೆ ಚೀಲದಲ್ಲಿ ಯಾಕೆ ನೆಡ್ತೀರಾ ಅಷ್ಟೊಂದು ಜಾಗ ಇದ್ರು ಅಂತ ಕೇಳ್ತಾ ಇದ್ರು. ನಮ್ಮ ಮನೆ ಜಾಗದಲ್ಲಿ ನೆಲದಲ್ಲಿ ನೆಟ್ಟೋದಕ್ಕಿಂತನೂ ಈ ಥರ ಚೀಲದಲ್ಲಿ ನೆಟ್ಟಿದ್ರೆ ಚೆನ್ನಾಗಿ ಬಸಳೆ ಆಗತ್ತೆ. ಹಾಗಾಗಿ ನಾನು ಇದರಲ್ಲೇ ಬಳಸ್ಕೊಳ್ತಾ ಬರ್ತಾ ಇದ್ದೀನಿ. ಗೊಬ್ಬರ ಹೇಗೆ ಅಂತಂದರೆ ಸ್ವಲ್ಪ ಮರಳು, ಆಮೇಲೆ ಒಣಗಿರುವಂಥ ಸಗಣಿ ಪುಡಿ, ಆಮೇಲೆ ಕೋಳಿ ಗೊಬ್ಬರ, ಮತ್ತು ಕಾಂಪೋಸ್ಟ್, ನಮಗೆ ಬೇಕಾದ ರೀತಿಯಿಂದ ಗೊಬ್ಬರ ಎಲ್ಲ ಹಾಕಿ ಮಣ್ಣಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೆಡಬೇಕು. ಮಣ್ಣು ಟೈಟ್ ಇರಬಾರ್ದು, ಲೂಸ್ ಇರಬೇಕು, ಹಗುರವಾಗಿರಬೇಕು. ಈ ಥರ ಅಂದರೆ ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಗೊಬ್ಬರ ಆಗಿರಬೇಕು. ಈ ಥರ ನೆಟ್ಟಿದ್ದೀನಿ. ಆಮೇಲೆ ಚಕ್ಲಿ ಮಾಡಿದ್ದೀನಿ ಆಯಿತಾ. ಇದು ಒಂದು ದಿನದ ಹಿಂದಿನ ವಿಡಿಯೋ ಚಕ್ಲಿ ಮಾಡಿದ್ದೀನಿ. ಅವತ್ತಿನ ದಿನ ಚಕ್ಲಿ ಮಾಡ್ತಾ ಮತ್ತು ವಿಡಿಯೋ ಮಾಡ್ತಾ ಇದ್ರೆ ಲೇಟ್ ಆಗ್ತದೆ ಅಂತ ಇದೇ ಕೆಲಸವನ್ನು ಮಾಡಿದ್ದೀನಿ. ನೋಡಿ, ಇದು ರವೆ ಚಕ್ಲಿ ಮಾಡಿರೋದು. ರೆಸಿಪಿ ಬೇಕಿದ್ರೆ ಕಾಮೆಂಟ್ ಮಾಡಿ. ಕ್ರಿಸ್ಪಿಯಾಗಿ ಚೆನ್ನಾಗಿರ್ತದೆ ಟೀ ಕುಡಿಯುವಾಗೆಲ್ಲ. ನಮಗೆ ಮತ್ತೆ ಟೈಮ್ ಪಾಸಿಗೆ ಬೇಕಾಗ್ತದೆ ಅಂತ ನಾನು ಅಷ್ಟಷ್ಟು ದಿನಕ್ಕೆ ಅಂಗಡಿಗಳಿಂದ ತರೋದಕ್ಕಿಂತನೂ ಮನೆಯಲ್ಲೇ ಈ ಥರ ಮಾಡ್ತಾ ಇರ್ತೀನಿ. ಸೊ ಚಕ್ಲಿ ತುಂಬ ಟೇಸ್ಟಿಯಾಗಿದೆ, ಹಾಗೆ ಕ್ರಿಸ್ಪಿನೂ ಆಗಿದೆ, ತಿನ್ಲಿಕ್ಕಂತೂ ಭಾರಿ ಚೆನ್ನಾಗಿರ್ತದೆ. ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ.
ಅಂತ ಬ್ಲಾಗ್ನ ಇವತ್ತೊಂದು ದಿನ ಎಂಡ್ ಮಾಡ್ತಾ ಇದ್ದೀನಿ. ನಿನ್ನೆ ದಿನ ಹೇಗೆ ಕೆಲಸಗಳೆಲ್ಲ ಶುರುವಾಗಿದೆ ನೋಡಿ, ಇವತ್ತಿನ ದಿನ ಕೂಡ ಹಾಗೆ ಮುಂದುವರಿತಾ ಉಂಟು. ಸ್ಮಾಲ್ ಅಪ್ಡೇಟ್ ಏನಂತಂದ್ರೆ, ನಿನ್ನೆದಾದ ಎಲೆ ಚುಕ್ಕಿ ರೋಗ ಅಥವಾ ಬೆಂಕಿ ರೋಗ ಅಂತ ಹೇಳ್ತಾರೆ, ಅದರ ಬಗ್ಗೆ ನಮ್ಮ ಪಂಚಾಯತ್ ವತಿಯಿಂದ ತಜ್ಞರೆಲ್ಲ ಕರೆಸಿ ಒಂದು ಚರ್ಚಾ ಸಭೆ ಥರ ಮಾಡಿದ್ರು. ಅದರಲ್ಲಿ ಕೆಲವೊಂದಿಷ್ಟು ಮುನ್ಸೂಚನೆಗಳನ್ನ ಮತ್ತು ತಡೆಗಟ್ಟುವಂಥ ಕ್ರಮಗಳನ್ನೆಲ್ಲ ತಿಳಿಸಿದರಂತೆ. ಹಾಗೆ ನಿನ್ನೆ ಕೂಡ ದಾದನ ಹತ್ರ ಕೇಳ್ಕೊಂಡಿದ್ದೆ ನಾನು ಏನೇನೆಲ್ಲ ಹೇಳಿದ್ದಾರೆ ಅಂತ. ದಾದ ಎಲ್ಲನೂ ಕೇಳ್ಕೊಂಡು ಬಂದಿದ್ದಾರೆ. ಇನ್ನು ನಮ್ಮ ತೋಟಕ್ಕೂ ಕೂಡ ಅದೇ ರೀತಿಯಾದಂಥ ಕ್ರಮಗಳನ್ನೆಲ್ಲ ಮಾಡಬೇಕು ಅಂತ ಇದ್ದೀವಿ. ತಿಳಿಸ್ತೇನೆ ನಾವೇನೇನು ಮಾಡ್ತೀವಿ ಅಂತ. ಅದಕ್ಕೂ ಮುಂಚೆ ಕೆಲವೊಂದು ಅಂದರೆ ಒಂದು ದೊಡ್ಡ ದೊಡ್ಡ ಪಾಯಿಂಟ್ಸನ್ನು ಹೇಳ್ತೀನಿ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಔಷಧಿಗಳನ್ನ ಸಿಂಪಡಣೆ ಮಾಡಿ ಅಂತ ಹೇಳಿದ್ದಾರೆ. ಹಾಗೆಯೇ ಮರಗಳಿಗೆಲ್ಲ ಜಾಸ್ತಿಯಾಗಿ ಫುಡ್ಡನ್ನು ಕೊಡಬೇಕು, ಪೊಟ್ಯಾಷಿಯಮ್ ಆಗಿರ್ಬೋದು, ಆಮೇಲೆ ಯೂರಿಯಾ, ಹಾಗೆಯೇ ಇದು ಬೇವಿನ ಹಿಂಡಿ, ಈ ಥರದ್ದು ಎಲ್ಲ ಕೊಡಬೇಕು. ಹಾಗೆಯೇ ಜಾಸ್ತಿ ಗೊಬ್ಬರವನ್ನು ಹಾಕಿ ಅಂತ ಹೇಳಿದ್ದಾರೆ. ಮತ್ತು ಹೊಸ ಮಣ್ಣನ್ನು ಹಾಕೋದಾಗಿರ್ಬೋದು, ಇನ್ನು ರೋಗ ಬಂದಿರುವಂಥ ಸೋಗೆಗಳನ್ನ ಆಮೇಲೆ ಮರಗಳನ್ನೆಲ್ಲ ಅದನ್ನೆಲ್ಲ ಕಡಿದು ಅದನ್ನೆಲ್ಲ ಸುಡಬೇಕಂತೆ, ಮತ್ತು ತೋಟದ ಆಚೆ ಹಾಕಬೇಕು. ಹಾಗೆಯೇ ಔಷಧಿಗಳನ್ನ ಸಿಂಪಡಣೆ ಮಾಡಿ ವರ್ಷಕ್ಕೆ 2 ಬಾರಿ, ಒಂದು ಜೂನ್ ತಿಂಗಳಲ್ಲಿ, ಅದಾದ ನಂತರ ಒಂದು ಸೆಪ್ಟೆಂಬರ್ ಆಗಸ್ಟ್ ಹೀಗೆ ಒಂದೆರಡು ಬಾರಿ ಔಷಧಿಗಳನ್ನ ಸಿಂಪಡಣೆ ಮಾಡಿ ಅಂತೆಲ್ಲ ಹೇಳಿದ್ದಾರೆ. ಹಾಗೆಯೇ ಈ ಥರದೆಲ್ಲ ಸುಮಾರಷ್ಟು ಕ್ರಮಗಳನ್ನ ತಿಳಿಸಿದ್ದಾರೆ. ನಮ್ಮ ತೋಟದಲ್ಲಿ ನಾವು ಯಾವ್ಯಾವ ಕ್ರಮಗಳನ್ನೆಲ್ಲ ಮಾಡ್ತೀವಿ ಅನ್ನೋದನ್ನು ತಿಳಿಸ್ತೀನಿ. ನಮ್ಮ ತೋಟದಲ್ಲೂ ಕೂಡ ಒಂದು 20ರಿಂದ 25% ಆಗುವಷ್ಟು ಎಲೆ ಚುಕ್ಕಿ ರೋಗ ಅಥವಾ ಇದೇನು ಬೆಂಕಿ ರೋಗ ಉಂಟಲ್ಲ ಬಂದಿದೆ. ಇನ್ನು ಸಣ್ಣ ಸಣ್ಣ ಮರಗಳು ಕೂಡ ಸತ್ತು ಹೋಗಿದ್ದಾವೆ. ಹಾಗಾಗಿ ಇದಕ್ಕೆ ಔಷಧಿಗಳನ್ನ ನಾವು ಮಾಡಲೇಬೇಕಿಲ್ಲ ಅಂತಂದರೆ ನಮ್ಮ ತೋಟವನ್ನು ನಾವು ಮೊದಲಿನ ಥರ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಕಂಪಲ್ಸರಿಯಾಗಿ ಇದು ಅಡಿಕೆ ತೋಟ ಇರುವಂಥ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾಗ್ತದೆ. ಯಾಕೆಂದರೆ
ಈಗ ನಮ್ಗೆ ಅದರ ರಿಸಲ್ಟ್ ಗೊತ್ತಾಗ್ತಾ ಇದೆ. ಒಂದು 3 ವರ್ಷದಿಂದ ಅದರದ್ದು ಏನಂದ್ರೆ ಮುನ್ಸೂಚನೆ ಗೊತ್ತಾಗ್ತಿತ್ತು, ಆದ್ರೆ ನಮ್ಗೆ ಇದರದ್ದೇ ಎಫೆಕ್ಟ್ ಅಂತ ನಾವು ಅಷ್ಟೊಂದು ಕೇರ್ಫುಲ್ ಆಗಿರ್ಲಿಲ್ಲ. ಹಾಗಾಗಿ ಈಗ ಅದು ಅನುಭವಿಸುವಂತ ಪರಿಸ್ಥಿತಿ ಬಂದಿದೆ. ಮೊದ್ಲೆಲ್ಲ ಹೊರಗಡೆಯಿಂದ ನಾವು ಕೇಳ್ತಿದ್ವಿ ಈ ತರ ರೋಗಗಳು ಬರ್ತಾ ಇದೆ ಅಂತ, ಈ ಗೊಬ್ಬರ ಹಾಕಿ ಆ ಗೊಬ್ಬರ ಹಾಕಿ ಅಂತ ಹಳ್ಳಿಗಳೆಲ್ಲ ಏಜೆನ್ಸಿಗಳೆಲ್ಲ ಬರ್ತಾ ಇದ್ವು. ಆದ್ರೆ ನಾವು ಅವರಿಗೆಲ್ಲ ಅಷ್ಟೊಂದು ಪ್ರಿಫರೆನ್ಸ್ ಕೊಟ್ಟೇ ಇಲ್ಲಾಗಿದ್ವಿ. ಸೊ ಆ ಥರ ಗೊಬ್ಬರಗಳನ್ನೆಲ್ಲ ಹಾಕಬಾರ್ದು, ಏನಿದ್ರು ಸಾವಯವ ಕೃಷಿಯಲ್ಲೇ ಹೋಗ್ಬೇಕು ಅಂತೇಳಿ. ಈಗ ಸ್ವಲ್ಪ ಔಷಧಿಗಳನ್ನೆಲ್ಲ ಸಿಂಪಡಣೆ ಮಾಡುವಂಥ ಟೈಮ್ ಬಂದಿದೆ. ಹಾಗೆ ಇನ್ನೂ ಹೇಳ್ಬೇಕಂತಂದ್ರೆ ಫ್ರೆಂಡ್ಸ್, ನಮ್ಮೂರ್ ಕಡೆ ಎಲ್ಲ ಈ ರೋಗದ ನೆಪದಲ್ಲಿನೇ ಎಷ್ಟೋ ಜನರು ಮೋಸ ಕೂಡ ಮಾಡ್ತಾ ಇದ್ದಾರೆ ಆಯ್ತಾ. ಕೃಷಿ ಇಲಾಖೆಯ ಪರ್ಮಿಷನ್ ಇಲ್ದೇನೆ ಯಾವ್ಯಾವ್ದೋ ರೀತಿಯಿಂದ ಔಷಧಿಗಳನ್ನೆಲ್ಲ ತಂದು ಡ್ರೋನ್ ಮೂಲಕ ಎಲ್ಲ ತೋಟಕ್ಕೆಲ್ಲ ಹಾರಿಸೋದೆಲ್ಲ ಮಾಡ್ತಾ ಇದ್ದಾರೆ. ಆ ಥರ ವಂಚನೆಗಳಿಂದ ಜಾಗರೂಕರಾಗಿರಿ ಆಯ್ತಾ. ಹಾಗೇನೆ ಕೃಷಿ ಇಲಾಖೆಯವರು ಈ ಥರದವರನ್ನ ಆದಷ್ಟು ಕಂಡು ಹಿಡಿದು ನಿಮ್ಮ ಹತ್ರ ಪರ್ಮಿಷನ್ ಮತ್ತೆ ಯಾವ ಔಷಧಿಗಳನ್ನೆಲ್ಲ ಸಿಂಪಡಣೆ ಮಾಡ್ತಾ ಇದ್ದೀವಿ ಅಂತ ಅವರು ಕೂಡ ಕ್ರಮಗಳನ್ನ ತಗೊಳ್ತಾ ಇದ್ದಾರೆ. ಒಂದು ಇಲಾಖೆ ವತಿಯಿಂದಾಗ್ಲಿ ಯಾವುದಕ್ಕೂ ಕೂಡ ಪರ್ಮಿಷನ್ ಆಗ್ಲಿ ಏನೂ ಇಲ್ದೇನೆ ಔಷಧಿಗಳನ್ನೆಲ್ಲ ತಂದು ತೋಟಕ್ಕೆಲ್ಲ ಸಿಂಪಡಣೆ ಮಾಡ್ತಾ ಇದ್ದಾರೆ. ಇದರಿಂದ ಕೂಡ ಈ ರೋಗಗಳೇನು ಜಾಸ್ತಿ ಆಗ್ಬೋದು ಅಥವಾ ಅದು ಬೇರೆ ರೂಪಕ್ಕೇನೆ ತಿರುಗ್ಬೋದು. ಹಾಗಾಗಿ ಆದಷ್ಟು ನಾವು ಔಷಧಿಗಳಿಂದನೂ ಕೂಡ ಅಂದ್ರೆ ಒಂದು ಸರಿಯಾದ ರೀತಿಯಾದಂಥ ಔಷಧಿಗಳನ್ನ ನಾವು ಕಂಡು ಹಿಡಿದು ಅದನ್ನ ಸಿಂಪಡಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಆರೋಗ್ಯವಾಗಿ ಮತ್ತೆ ಈ ಥರದ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಯಾವುದಕ್ಕೂ ಕೂಡ ತೊಂದರೆ ಆಗ್ಬಾರ್ದು, ಆ ರೀತಿಯಾದಂಥ ಔಷಧಿಗಳನ್ನ ಕಂಡು ಹಿಡಿದು ಒಂದು ಸಿಂಪಡಣೆ ಮಾಡಿ ಪರಿಸರನು ಕೂಡ ಉಳಿಸ್ಬೇಕು ನೋಡಿ. ಆ ದೃಷ್ಟಿಯಿಂದ ಹೇಳ್ತಾ ಇರೋದು.